ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ನಾವು ಇದನ್ನು ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇನ್ನೇನು ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ two plus zero plus two plus four ಅಂದ್ರೆ ನಂಬರ್ ಏಟ್. ಟೋಟಲ್ ಮಾಡಿದಾಗ ನಂಬರ್ ಎಂಟು ಬರುತ್ತೆ. ಎಂಟು ಬಂದಾಗ ಏನಾಗುತ್ತೆ, ಇದು ವಿಶೇಷವಾಗಿ ಶನಿ ಮಹಾರಾಜನಿಗೆ ಸಂಬಂಧಪಟ್ಟದ ಅಂಕೆ ಆಗಿರ್ತದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶನಿ ಮಹಾರಾಜನ ಇಂಪ್ಯಾಕ್ಟ್ ಏನಿದೆ, ಪ್ರಭಾವ ಏನಿದೆ, ಅದು ಬಹಳ ಬಹಳ ವಿಶೇಷವಾಗಿರುತ್ತೆ. ಆದ್ರಿಂದಾಗಿ ಆ ಪ್ರಭಾವ ಪ್ರತಿ ರಾಶಿ ಪ್ರತಿ ಲಗ್ನದವ್ರಿಗೆ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಅದರ ಬಗ್ಗೆ ಸ್ವೀಟ್ ಆಗಿ ಶಾರ್ಟ್ ಆಗಿ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೂಡ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಇದು ತುಂಬಾನೇ ಚೆನ್ನಾಗಿ. ಜೊತೆಗೆ ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ Aradhya Astro YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಗೆ ಶಾರ್ಟ್ ಪೀರಿಯಡ್ ಅಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಬೇಕಾಗಿದ್ದಾರೆ. ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಮಾಡಿದಾಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗ್ಲಿಕ್ಕೆ ಹೆಚ್ಚು ಸಮಯ ಖಂಡಿತ ಬೇಕಾಗಿಲ್ಲ. ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆದ ನಂತರ ಅದರ ಜೊತೆ ಜೊತೆಗೇನೆ ನಿಮ್ಗೆ ಈ ಒಂದು ಜ್ಯೋತಿಷ ವಾಸ್ತು ಸಂಖ್ಯಾಶಾಸ್ತ್ರದ ವಿಶೇಷ ರಹಸ್ಯಗಳನ್ನ ತಿಳಿಸುವ ಕೆಲಸವನ್ನ ನಾವು ಖಂಡಿತ ಮಾಡಿಯೇ ಮಾಡ್ತೇವೆ. ಅದರ ಜೊತೆಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ನೀವು ನಿಮ್ಮ ಆತ್ಮೀಯರ ಜೊತೆ, ನಿಮ್ಮ ಪ್ರೀತಿ ಪಾತ್ರರ ಜೊತೆ ಇದನ್ನ ಹಂಚಿಕೊಳ್ಳಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಯಾರಿಗೆಲ್ಲ ಈ ವಿಡಿಯೋ ಲೈಕ್ ಆಯ್ತು ದಯವಿಟ್ಟು ಲೈಕ್ ಮಾಡಿ, ಯಾರಿಗೆಲ್ಲ ಲೈಕ್ ಆಗಿಲ್ಲ ದಯವಿಟ್ಟು ಡಿಸ್ಲೈಕ್ ಮಾಡಿ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡದೆ ಮುಂದೆ ಹೋಗಬೇಡಿ ಅಂತ ನಿಮ್ಮ ಹತ್ರ ಕಳಕಳಿಯಿಂದ ಕೇಳಿಕೊಳ್ತೇನೆ. ಈಗ ಬಂದ್ಬೇಡ ಮೇಷರಾಶಿ ಮೇಷ ಲಗ್ನಕ್ಕೆ ಶನಿ ಮಹಾರಾಜನ ಇಂಪ್ಯಾಕ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂದ್ರೆ ನಂಬರ್ ಏಟ್ ಅಲ್ವಾ. ಶನಿ ಮಹಾರಾಜ ಬಹಳ ವಿಶೇಷವಾಗಿ ಇಂಪ್ಯಾಕ್ಟ್ ಅನ್ನ ಬರುವ ವರ್ಷ ಕೊಟ್ಟೇ ಕೊಡ್ತಾನೆ. ಹಾಗಾದ್ರೆ ಏನಾಗುತ್ತೆ ಈ ಒಂದು ಶನಿ ಮಹಾರಾಜನ ಇಂಪ್ಯಾಕ್ಟ್? ಅದೇ ರೀತಿ ಮೇಷರಾಶಿ ಮೇಷ ಲಗ್ನದವರಿಗೆ ನಾನು ಹೇಳ್ತೀನಿ ನೋಡಿ, ಒಂದು ನೆನ್ಪಿಟ್ಕೊಳ್ಳಿ, ಶನಿ ಮಹಾರಾಜ ಆತ ವಿಶೇಷವಾಗಿ ಕರ್ಮಕಾರಕ. ಹಾಗಾದ್ರೆ ಇಲ್ಲಿ ಪ್ರಿಡಿಕ್ಷನ್ ಎಲ್ಲವೂ ಕೂಡ ಕರ್ಮದ ಮೇಲೆ, ನಿಮ್ಮ ಕಾರ್ಯಕ್ಷೇತ್ರದ ಮೇಲೆ, ನಿಮ್ಮ ಕೆಲಸದ ಮೇಲೆ ಮಾತ್ರ ಇರುತ್ತೆ ಹೊರತು ಬೇರೆ ಪ್ರಿಡಿಕ್ಷನ್ ಅನ್ನ ನಾನು ಮಾಡಕ್ಕೆ ಇಷ್ಟಪಡಲ್ಲ. ಭಾವದ್ಭಾವಂ ಎಲ್ಲಾ ರೀತಿ ಪ್ರಿಡಿಕ್ಷನ್ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಬೇರೆ ಬೇರೆ ರೀತಿ ಇಂಪ್ಯಾಕ್ಟ್ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ವಿಡಿಯೋ ಲೆಂತ್ ಆಗುತ್ತೆ, ಅದ್ರ ಜೊತೆಗೆ ಭಾವದ್ಭಾವಂ ಕೂಡ ಪ್ರಿಡಿಕ್ಷನ್ ಮಾಡಲ್ಲ. ಬರೇ ಶನಿ ಮಹಾರಾಜ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಕರ್ಮಕ್ಕೆ ಸಂಬಂಧಪಟ್ಟ ಏನ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ, ಏನ್ ಪ್ರಿಕಾಷನ್ ನೀವು ತಗೊಳ್ಬೇಕು ಅದರ ಬಗ್ಗೆ ಮಾತ್ರ ನಾನು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿ, ಶನಿ ಮಹಾರಾಜ ಮೇಷರಾಶಿ ಮೇಷ ಲಗ್ನಕ್ಕೆ ಲಾಭಸ್ಥಾನದಲ್ಲಿ ಆತ ಈಗ ಭ್ರಮಣ ಮಾಡ್ತಾ ಇದ್ದಾನೆ ಗೋಚಾರದಲ್ಲಿ. Is a very favourable ಅಂತ ಹೇಳ್ತೇನೆ. ತುಂಬಾ ತುಂಬಾ ಫೇವರಬಲ್ ರಿಸಲ್ಟ್ ನಿಮ್ಮ ಪಾಲಿಗೆ ಇರುತ್ತೆ. ಅದರಲ್ಲೂ ಬಹಳ ವಿಶೇಷವಾಗಿ ಯಾರಿಗೆಲ್ಲ ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗಬೇಕು, ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗುವಂಥದ್ದು, ಸಂಬಳದಲ್ಲಿ ಹೆಚ್ಚಾಗುವಿಕೆ, ಲಾಭದಲ್ಲಿ ಹೆಚ್ಚಾಗುವಿಕೆ ಖಂಡಿತ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಅದರ ಜೊತೆಗೆ ಯಾರೆಲ್ಲ ಇದುವರೆಗೆ ವಿದೇಶಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಬಟ್ ನಿಮ್ಗೆ ಆಗ್ತಾ ಇಲ್ಲ ವಿದೇಶಕ್ಕೆ ಹೋಗ್ಲಿಕ್ಕೆ, ಸೊ ಖಂಡಿತ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿದೇಶ ಪ್ರಯಾಣ ಮಾಡುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮೇಷರಾಶಿ ಮೇಷ ಲಗ್ನದವರು ಮಾಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನ ಅದು ಕೂಡ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಪಡ್ಕೊಂಡೇ ಪಡ್ಕೊಳ್ತೀರಾ.
ಅದೇ ರೀತಿ ವೃಷಭ ಲಗ್ನ ವೃಷಭ ರಾಶಿಯವರಿಗೆ ಶನಿ ಮಹಾರಾಜ ಏನ್ ಮಾಡ್ತಾನೆ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಲ್ರಿಯಲ್ಲಿ ನೀವು ಕೇಳಿದ್ರು ಕೇಳದಿದ್ರು ಇನ್ಕ್ರೀಸ್ ಅಂತೂ ಆಗೇ ಆಗುತ್ತೆ. ಹಾಗಾದ್ರೆ ಸ್ಯಾಲ್ರಿಯಲ್ಲಿ ನಿಮ್ಗೆ ಇನ್ಕ್ರೀಸ್ ಆಗುತ್ತೆ, ನಿಮ್ಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಹೇಳ್ತೀನಿ, ನೀವು ಏನ್ ಮಾಡಿ, ನಿಮ್ಗೆ ಮದುವೆ ಆಗಿದ್ರೆ ನಿಮ್ಮ ಅತ್ತೆ ಯಾರಿದ್ದಾರೆ ಅವ್ರ ಜೊತೆಗೆ ನಿಮ್ಮ ಸಂಬಂಧಗಳನ್ನ ಮೇಂಟೈನ್ ಮಾಡಿ, ಅವ್ರ ಜೊತೆಗೆ ಒಳ್ಳೆ ರೀತಿಯಲ್ಲಿ ಒಂದು ಸೌಹಾರ್ದಯುತವಾದ ಒಂದು ಸಂಬಂಧಗಳನ್ನ ಮೇಂಟೈನ್ ಮಾಡಿ ಬೆಳೆಸ್ಕೊಳ್ಳಿ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದರ ಜೊತೆಗೆ ವೃಷಭ ರಾಶಿ ವೃಷಭ ಲಗ್ನದವರು ತಂದೆ ಜೊತೆ ಮಾತಾಡುವಾಗ ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ತಂದೆ ಜೊತೆಗೆ ಯಾವುದೇ ಕಾರಣ ಜಗಳ ಮಾಡಬೇಡಿ, ಅಥವಾ ತಂದೆಯ ಕುಟುಂಬದವ್ರ ಜೊತೆ ಕೂಡ ಯಾವುದೇ ಕಾರಣಕ್ಕೂ ನೀವು ಜಗಳ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಅನ್ಯಥಾ ನಿಮ್ಮ ಪಾಲಿಗೆ ಸ್ವಲ್ಪ ಕೆಟ್ಟದಾದ ರಿಸಲ್ಟ್ ಬರ್ಬೋದು. ಬಟ್ ನ್ಯಾಚುರಲ್ ಆಗಿ ನೋಡ್ಲಿಕ್ಕೆ ಹೋದ್ರೆ ಖಂಡಿತವಾಗಿಯೂ ನಿಮ್ಗೆ ಏನಾಗುತ್ತೆ, ವೃಷಭ ರಾಶಿ ವೃಷಭ ಲಗ್ನಕ್ಕೆ ಎಲ್ಲೊಂದ್ ಕಡೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಖಂಡಿತ ನಿಮ್ ಗೆಲುವು ನಿಮ್ಮದಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿಯೇ ಆಗುತ್ತೆ. ಇನ್ನು ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಬಹಳ ವಿಶೇಷವಾಗಿ ಶನಿ ಮಹಾರಾಜನ ಭ್ರಮಣ ಭಾಗ್ಯದಲ್ಲಿ ಆಗ್ತಾ ಉಂಟು, ಬಹಳ ಫೇವರಬಲ್ ಆಗುತ್ತೆ ಇದು ಕೂಡ ನಿಮ್ಮ ಪಾಲಿಗೆ. ಅದರ ಜೊತೆಗೆ ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಟ್ರಾವೆಲಿಂಗ್ ಮಾಡುವಂಥದ್ದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವಂಥದ್ದು, ಒಂದು ಕಡೆ ಮತ್ತೆ ಅಂದ್ರೆ ವರ್ಗಾವಣೆ ಆಗುವಂಥದ್ದು, ಹೊಸ ಕೆಲಸ ಬೇಕಾದ್ರೆ ಹೊಸ ಕೆಲಸ, ವರ್ಗಾವಣೆ ಬೇಕಾದ್ರೆ ವರ್ಗಾವಣೆ, ಆ ವಿದೇಶ ಪ್ರಯಾಣ ಮಾಡೋರಿಗೆ ವಿದೇಶ ಪ್ರಯಾಣ ಆಗುವಂತ ಎಲ್ಲಾ ಸಾಧ್ಯತೆಗಳು ಜಾತಕದಲ್ಲಿ ಕಂಡು ಬರ್ತಾ ಉಂಟು. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ನಾನು ಹೇಳ್ತೀನಿ ನಿಮ್ಗೆ, ನೀವೇನ್ ಮಾಡ್ಬೇಕು, ನಾಗನ ಆರಾಧನೆ, ನಾಗದೇವರ ಆರಾಧನೆಯನ್ನ ಮಾಡಿ ಅಂತ ಹೇಳ್ತೇನೆ, ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡಿ ಅಂತ ಹೇಳ್ತೇನೆ. ಇದು ಬಹಳ ಫೇವರೇಬಲ್ ರಿಸಲ್ಟ್ ಕೊಡುತ್ತೆ ನಿಮ್ಗೆ. ಯಾರಿಗೆ ಮಿಥುನ್ ರಾಶಿ ಮಿಥುನ್ ಲಗ್ನದವರಿಗೆ. ಅದರ ಜೊತೆಗೆ ನೀವೇನ್ ಮಾಡ್ಬೇಕು, ನಿಮ್ಮ ತಂದೆ ಮತ್ತೆ ಗುರುಗಳ ಜೊತೆಗೆ ಒಂದು ಸೌಹಾರ್ದಯುತವಾದಂತಹ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ ಅಂತ ಹೇಳ್ತೀನಿ. ಇದರ ಮುಖಾಂತರ ಶನಿ ಮಹಾರಾಜನಿಂದ ಒಂದೊಳ್ಳೆ ರಿಸಲ್ಟ್ ಅನ್ನು ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಕಾರ್ಯಕ್ಷೇತ್ರದಲ್ಲಿ ಯಾವುದೇ ಕಾರಣ ಕೂಡ ಮದುವೆ ಆದ ಸ್ತ್ರೀಯರ ಜೊತೆಗೆ, ವಯಸ್ಸಾದ ಸ್ತ್ರೀಯರ ಜೊತೆಗೆ ಆ ತುಂಬಾ ಯಾವುದೇ ಕಾರಣಕ್ಕೂ ಮಾತಾಡ್ಲಿಕ್ಕೆ ಹೋಗುದಾಗ್ಲಿ ಜಗಳ ಮಾಡೋದಾಗ್ಲಿ ಮಾಡಬೇಡಿ ಅಂತ ಹೇಳ್ತೇನೆ. ಅನ್ಯಥಾ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಇದು ತೊಂದರೆಯನ್ನ ಕ್ರಿಯೇಟ್ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು ಮಿಥುನ ರಾಶಿ ಮಿಥುನ ಲಗ್ನದವರು, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ ವಿಶೇಷವಾಗಿ ಶನಿ ಮಹಾರಾಜನ ಭ್ರಮಣ ಅಷ್ಟಮ ಸ್ಥಾನದಲ್ಲಿ ಆಗ್ತಾ ಉಂಟು. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ ಅಂತ ಉಂಟು. ಬಟ್ ನೀವೇನ್ ಮಾಡ್ಬೇಕು, ನಿಮ್ಗೆಲ್ಲ ಮದುವೆ ಆಗಿದೆ ಅಂದಾಗ ನಿಮ್ಮ ಗಂಡ ಆದ್ರೆ ಹೆಂಡತಿ ಮನೆಯವ್ರ ಜೊತೆಗೆ ಅಥವಾ ಹೆಂಡತಿ ಆದ್ರೆ ಗಂಡನ ಮನೆಯವ್ರ ಜೊತೆಗೆ ನಿಮ್ಮ ಸಂಬಂಧಗಳನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿ, ಅವ್ರಿಗೆ ಹೆಲ್ಪ್ ಮಾಡಿ, ಅವ್ರಿಗೆ ಸಹಾಯ ಮಾಡಿ, ಅವರ ಸೇವೆ ಮಾಡಿ. ಇದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡುತ್ತೆ. ಅದರ ಜೊತೆಗೆ ನೀವು ಯಾರಿಗೆ ಮದುವೆ ಆಗಿಲ್ಲ ಅವ್ರೇನ್ ಮಾಡ್ಬೇಕು, ಅನಾಥಾಶ್ರಮದಲ್ಲಿ ಹೋಗಿ ದಾನ ಮಾಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಇದರ ಮುಖಾಂತರ ಯಾವ ಏನ್ ಫಲಿತ ಉಂಟಾಗುತ್ತೆ, ಯಾವ ರೀತಿಯ ಫಲಾಫಲಗಳು ಉಂಟಾಗ್ತವೆ ಅಂದ್ರೆ, ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವ್ರಿಗೆ ಇದುವರೆಗೆ ಕೆಲಸ ಇಲ್ಲದ ಹೊಸ ಕೆಲಸ ಸಿಗುತ್ತೆ, ಹೊಸ ಕೆಲಸದಲ್ಲಿ ಹೋಗ್ತೀರಾ ಅಥವಾ ಕೆಲಸದಲ್ಲಿ ನೀವು ಕಮ ಹೊಸದಾದ ಏನಾದ್ರೂ ಸ್ಟಾರ್ಟ್ ಮಾಡುವಂಥದ್ದು, ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥದ್ದು, ಕೆಲಸ ಸ್ಟಾರ್ಟ್ ಮಾಡುವಂಥದ್ದು, ಯಾವ್ದಾದ್ರು ನ್ಯೂ ಬಿಗಿನಿಂಗ್ಸ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ. ನಾನು ಹೇಳಿದ ಪ್ರಿಕಾಷನ್ ಅನ್ನು ಕೂಡ ನೀವು ಇಟ್ಕೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ಮೊದಲ ಮೊದಲಿಗೆ ಕೆಲಸದಲ್ಲಿ ಕರ್ಕಾಟಕ ಲಗ್ನಕ್ಕೆ ಹೊಸ ಕೆಲಸ ಸಿಕ್ಕಿದ್ರೆ ಇನ್ಸಲ್ಟ್ ಆಗುತ್ತೆ, ತೊಂದರೆ ಕ್ರಿಯೇಟ್ ಮಾಡ್ತಾರೆ, ನಿಮ್ಮನ್ನ ಕೆಳಗಾಕ್ಲಿಕ್ಕೆ ನೋಡ್ತಾರೆ, ನಿಮ್ಮನ್ನ ದಬಾಯಿಸ್ಲಿಕ್ಕೆ ನೋಡ್ತಾರೆ, ಎಲ್ಲ ನೋಡ್ತಾರೆ.
ಅದು ಕೂಡ ನಿಮ್ಮ ಬಾಸೇ ನಿಮ್ಗೆ ತೊಂದರೆಯನ್ನ ಕ್ರಿಯೇಟ್ ಮಾಡ್ಬೋದು, ಮೇಲಾಧಿಕಾರಿನೇ ನಿಮ್ಗೆ ತೊಂದರೆಯನ್ನ ಕ್ರಿಯೇಟ್ ಮಾಡ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಬಟ್ ನೀವು ಯಾವುದಕ್ಕೂ ಜಗ್ಗುವಂತ ಅಗತ್ಯ ಇಲ್ಲ. ಸದ್ಯದಲ್ಲಿಗೆ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತ ಎಲ್ಲಾ ಯೋಗ ಭಾಗ್ಯ ಜಾತಕದಲ್ಲಿ ಕ್ರಿಯೇಟ್ ಆಗ್ತಾ ಉಂಟು. ಹೆದರುವಂತ ಅವಶ್ಯಕತೆ ಇಲ್ಲ. ನಾನು ಹೇಳಿದ ಪ್ರಿಕಾಷನ್ ಅನ್ನು ತಗೊಳ್ಳಿ ಅಂತ ಹೇಳ್ತೇನೆ. ಒಳ್ಳೆ ರೀತಿಯ ರಿಸಲ್ಟ್ ಅನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ಅನುಭವಿಸಿ ಅನುಭವಿಸ್ತೀರಾ. ಇನ್ನು ಸಿಂಹರಾಶಿ ಸಿಂಹ ಲಗ್ನದವರಿಗೆ ಬಹಳ ವಿಶೇಷವಾಗಿ ಶನಿ ಮಹಾರಾಜ ಸೆವೆಂತ್ ಹೌಸ್ ಅಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಏಳನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಸೊ ಇಲ್ಲೇನಾಗುತ್ತೆ, ನಿಮ್ಗೆ ಕೂಡ ಕಾರ್ಯಕ್ಷೇತ್ರದಲ್ಲಿ ಸ್ಯಾಲರಿಯಲ್ಲಿ ಬಡೋತ್ರಿ ಆಗುವಂಥದ್ದು, ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗುವಂತ ಎಲ್ಲಾ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ಸಿಂಹರಾಶಿ ಸಿಂಹ ಲಗ್ನದವರಿಗೆ ಯಾರಿಗೆಲ್ಲ ಇದುವರೆಗೆ ಕಾರ್ಯಕ್ಷೇತ್ರ ಫಿಕ್ಸ್ಡ್ ಇಲ್ಲ, ಎಲ್ಲೋ ಒಂದ್ ಕಡೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀರಾ, ಯಾವುದೋ ಒಂದು ಕಾರಣಕ್ಕೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀರಾ, ಪರ್ಮನೆಂಟ್ ಪರ್ಮನೆಂಟ್ ಆಗ್ತಾ ಇಲ್ಲ, ತೊಂದರೆ ಅವ್ರಿಗೆಲ್ಲ ಪರ್ಮ ಕೆಲಸ ಪರ್ಮನೆಂಟ್ ಆಗುವಂತಹ ಎಲ್ಲಾ ಯೋಗ ಭಾಗ್ಯ ಜಾತಕದಲ್ಲಿ ಆಲ್ರೆಡಿ ಕ್ರಿಯೇಟ್ ಆಗಿರುವಂತದ್ದು. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ನಿಮ್ಮ ಕೆಲಸ ಫಿಕ್ಸ್ ಫಿಕ್ಸ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಎರಡು ಮೂರು ಮೂಲಗಳಿಂದ ಲಾಭ ಬರುವಂತಹ ಎಲ್ಲ ಯೋಗ ಭಾಗ್ಯ ಜಾತಕದಲ್ಲಿ ಆಲ್ರೆಡಿ ಕ್ರಿಯೇಟ್ ಆಗುವಂತದ್ದು. ಸೊ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ತಾಯಿ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಗೆ ಯಾರಿಗೆಲ್ಲ ಮದುವೆನೇ ಆಗಿಲ್ಲ ಅಂದಾಗ ನೀವೇನ್ ಮಾಡ್ಬೇಕಾಗುತ್ತೆ, ಸಮಾಜದ ಜೊತೆಗೆ ಸಮಾಜದ ವ್ಯಕ್ತಿಗಳ ಜೊತೆಗೆ ಯಾವುದೇ ಕಾರಣಕ್ಕೂ ಜಗಳ ಮಾಡೋದಾಗ್ಲಿ, ಅವ್ರ ಜೊತೆಗೆ ಆ ವಾಗ್ಯುದ್ಧ ಮಾಡೋದಾಗ್ಲಿ ಖಂಡಿತ ಬೇಕಾಗಿಲ್ಲ. ಅವ್ರ ಜೊತೆಗೆ ನೀವು ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಬಲ್ಲೆ, ಸಿಂಹರಾಶಿ ಸಿಂಹಲಗ್ನದವರಿಗೆ ಕಾರ್ಯಕ್ಷೇತ್ರದಲ್ಲಿ ಇದ್ದಂತಹ ಸಮಸ್ಯೆ ನಿವಾರಣೆ ಆಗುವುದೇ ಅಲ್ಲದೆ ಜೊತೆಗೆ ನಿಮ್ಗೆ ಕಾರ್ಯಕ್ಷೇತ್ರ ಫಿಕ್ಸ್ ಆಗುತ್ತೆ. ಅರೆಕಾಲಿಕ ನೌಕರಿ ಮಾಡ್ತಾ ಇದ್ದೀರಾ, ಗುತ್ತಿಗೆ ಗುತ್ತಿಗೆ ಆಧಾರದ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕಾರ್ಯಕ್ಷೇತ್ರ ಫಿಕ್ಸ್ ಆಗುವಂತ ಎಲ್ಲ ಯೋಗ ಬಗ್ಗೆ ಜಾತಕದಲ್ಲಿದೆ. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಗೆಲುವು ನಿಮ್ಮದಾಗುತ್ತೆ. ಇನ್ನು ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಶನಿ ಮಹಾರಾಜನ ಭ್ರಮಣ ಆರನೇ ಮನೆ ಸಿಕ್ಸ್ ಹೌಸ್ ಅಲ್ಲಿ ಆಗ್ತಾ ಉಂಟು. ಲಗ್ನದಿಂದ ಆರನೇ ಮೇಲೆ ಭ್ರಮಣ ಆಗ್ತಾ ಉಂಟು. ಒಳ್ಳೆ ಲಕ್ಷಣ, ಪರವಾಗಿಲ್ಲ. ಆ ಶತ್ರುಕಾಟ ನಿವಾರಣೆ, ಸಾಲ ಸೋಲದ ಬಾಧೆಯಿಂದ ನಿಮ್ಗೆ ಮುಕ್ತಿ ಸಿಗುವಂಥದ್ದು, ಅದರ ಜೊತೆಗೆ ಆರೋಗ್ಯದಲ್ಲಿ ಸುಧಾರಣೆ ತರುವಂಥದ್ದು ಎಲ್ಲ ಯೋಗ ಭಾಗ್ಯ ಜಾತಕದಲ್ಲಿ ಆಲ್ರೆಡಿ ಇದೆ. ನಿಮ್ಮ ಪಾರ್ಟ್ನರ್ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಇದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡುತ್ತೆ. ಬಟ್ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಏನಾಗುತ್ತೆ ಯಾಕೋ ಗೊತ್ತಿಲ್ಲ, ನಿಮ್ಗೆ ಬಿಸ್ನೆಸ್ ಮಾಡ್ಬೇಕಂತ ಬರುತ್ತೆ. ಏನಾದ್ರು ಬಿಸ್ನೆಸ್ ಮಾಡುವಂತ ಯೋಗ, ಇದ್ದ ಕೆಲಸ ಬಿಟ್ಟು ಬಿಸ್ನೆಸ್ ಮಾಡ್ಬೋದು, ಇದ್ದ ಕೆಲಸ ಬಿಟ್ಟು ಯಾರಾದ್ರೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನು ಕೂಡ ನಮ್ ನೀವು ಮಾಡ್ಬೋದು. ಕೆಲವೊಮ್ಮೆ ಏನಾಗುತ್ತೆ, ಒಂದು ಕೆಲಸ ಇದೆ ಬಟ್ ಅದರ ಜೊತೆಗೆ ಇನ್ನೊಂದು ಇನ್ನೊಂದು ಕೆಲಸ ಅಥವಾ ಇನ್ನೊಂದು ಬಿಸ್ನೆಸ್ ಅನ್ನ ಅದರ ಜೊತೆಗೆ ಮಾಡ್ಕೊಂಡು ಹೋಗ್ತೀರಾ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ಬೋದು. ನೀವು ಯಾವ್ದಾದ್ರು ಒಂದು ಬಿಸ್ನೆಸ್ ಅನ್ನ ಮಾಡ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಥಾಟ್ಸ್ ಅಂತ ಬರುತ್ತೆ. ನಿಮ್ಮ ಪರ್ಸನಲ್ ಆದ ಒಂದು ಜಾತಕವನ್ನ ತೋರಿಸಿ ಯಾರಿಂದಾದ್ರೂ ಒಳ್ಳೆಯ ಸಲಹೆಯನ್ನ ಪಡೆದುಕೊಂಡು ಬಿಸ್ನೆಸ್ ಮಾಡುವಂತಹ ಒಂದು ಆ ಯೋಗ ಬಗ್ಗೆ ಇರುವುದರಿಂದ ಅದರಲ್ಲಿ ನೀವು ಪ್ರೊಸೀಡ್ ಆಗ್ಬೋದು. ನಿಮ್ಮ ಜಾತಕ ಸಪೋರ್ಟ್ ಮಾಡ್ತಾ ಉಂಟು ಅಂತಾದ್ರೆ ಅದಕ್ಕೆ ಪರವಾಗಿಲ್ಲ. ಇನ್ನು ಕೆಲವರಿಗೆಲ್ಲ ಭೂಮಿ ಖರೀದಿ ಮಾಡುವಂಥದ್ದು, ಜಾಗ ಖರೀದಿ ಮಾಡುವಂಥದ್ದು, ಜೊತೆಗೆ ನಿಮ್ಗೆ ಕೆಲಸದಲ್ಲಿ ಒಂಥರ ಕಂಫರ್ಟೆಬಿಲಿಟಿ ಬರುವಂತಹ ಯೋಗ ಭಾಗ್ಯ ಖಂಡಿತ ಇದೆ. ಅದರ ಜೊತೆಗೆ ಕೆಲವರೆಲ್ಲ ಭೂಮಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತ ಕೂಡ ಇಂಡಿಕೇಶನ್ ಇದೆ, ಖಂಡಿತ ಅದನ್ನ ಮಾಡ್ಬೋದು. ಪರಿಹಾರ ಏನ್ ಮಾಡ್ಬೇಕು, ನಿಮ್ಮ ತಾಯಿಯ ಒಡ ಹುಟ್ಟಿದವರ ಜೊತೆಗೆ ಸೌಹಾರ್ದಯುತವಾದ ಒಂದು ವಾತಾವರಣ, ಸೌಹಾರ್ದಯುತವಾದ ಸಂಬಂಧವನ್ನ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಕನ್ಯಾ ರಾಶಿ ಕನ್ಯಾ ಲಗ್ನದವರು ಅಲ್ಲಿನೇ ಗೆದ್ದು ಬಿಡ್ತಾರೆ. ಅವ್ರಿಗೆ ಬಹಳ ಒಳ್ಳೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಶನಿ ಮಹಾರಾಜ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ.
ಇನ್ನು ತುಲಾ ಲಗ್ನದವರಿಗೆ, ತುಲಾ ಲಗ್ನ ತುಲಾ ರಾಶಿಯವರಿಗೆ ಇದುವರೆಗೆ ನೀವೇನಾದ್ರೂ ಕಂಫರ್ಟೆಬಿಲಿಟಿ ಆದ ಜಾಬ್ ಬೇಕು, ಒಳ್ಳೆ ಒಂದು ಕನ್ಫರ್ಮ್ ಆದ ಅಂದ್ರೆ ತುಂಬಾನೇ ನಿಮ್ಗೆ ಕಂಫರ್ಟ್ ಕೊಡುವಂತ ಜಾಬ್ ಬೇಕು ಅಂತ ನೀವು ಏನೋ ಹುಡುಕಾಟದಲ್ಲಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಕಂಫರ್ಟ್ ಆದ ಒಂದು ಜಾಬ್ ಸಿಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಶನಿ ಮಹಾರಾಜನ ಭ್ರಮಣ ಐದನೇ ಮನೆಯಲ್ಲಿ ಆಗ್ತಾ ಉಂಟು. ಸ್ನೇಹಿತರ ಜೊತೆಗೆ ಪ್ರೀತಿ ಪ್ರೇಮ, ಆನಂತರ ಓದಿನ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಬೇಕಾದಂತ ಅನಿವಾರ್ಯತೆ ಉಂಟು. ಯಾವುದೇ ಕಾರಣಕ್ಕೂ ಸ್ನೇಹಿತರ ಜೊತೆಗೆ ನಿಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಅವ್ರ ಜೊತೆಗೆ ಜಗಳ ಮಾಡಬೇಡಿ, ಅನ್ಯಥಾ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ಬೇಕಾ ಕ್ರಿಯೇಟ್ ಆಗುವಂತ ಎಲ್ಲಾ ಸಾಧ್ಯತೆಗಳಿವೆ. ಅದರ ಜೊತೆಗೆ ಕಾರ್ಯಕ್ಷೇತ್ರದಲ್ಲಿ ನಿಮ್ಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವರ್ಗಾವಣೆ ಆಗುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ಬೇರೆ ಕಡೆಗೆ ಹೋಗುವಂತ ಯೋಗ ಭಾಗ್ಯ ಕೂಡ ಜಾತಕದಲ್ಲಿ ಆಲ್ರೆಡಿ ಕ್ರಿಯೇಟ್ ಆಗುವಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಒಂದು ಒಳ್ಳೆಯ ಅದರ ಜೊತೆಗೆ ಫಿಕ್ಸ್ಡ್ ಆದಂತಹ ಒಂದು ರಿಸಲ್ಟ್ ಅನ್ನ ನೀವು ಪಡ್ಕೊಳ್ತೀರಾ ಅನ್ನೋ ಇಂಡಿಕೇಶನ್. ನಾನು ಹೇಳ್ತೀನಿ ನಿಮ್ಗೆ ತುಲಾರಾಶಿ ತುಲಾ ಲಗ್ನದವರಿಗೆ ಕಂಫರ್ಟ್ ಆದಂತ ಜಾಬ್ ಅಲ್ವಾ, ನಿಮ್ಗೆ ಫ್ಲೆಕ್ಸಿಬಲ್ ಆಗಿರುವಂತದ್ದು, ಕಂಫರ್ಟ್ ಆಗಿರುವಂತ ಒಂದು ಜಾಬ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ. ಜೊತೆಗೆ ನಿಮ್ಮ ಸ್ನೇಹಿತರ ಜೊತೆಗೆ ನಿಮ್ಮ ಸಂಬಂಧಗಳನ್ನ ಮೇಂಟೈನ್ ಮಾಡಿ, ತಾಯಿಯ ಕುಟುಂಬದವರ ಜೊತೆಗೆ ನಿಮ್ಮ ಸಂಬಂಧಗಳನ್ನ ಮೇಂಟೈನ್ ಮಾಡಿ, ತಾಯಿಯ ಆರೋಗ್ಯವನ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತೇನೆ. ಇದನ್ನ ಮಾಡ್ಕೊಂಡಾಗ ನಿಮ್ಗೆ ಶನಿ ಮಹಾರಾಜದಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಕಾರ್ಯಕ್ಷೇತ್ರದಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ನಿಮ್ಗೆ ನಿಮ್ಮ ಮೇಲಾಧಿಕಾರಿಗಳ ಸಹಾಯದಿಂದ, ಮ್ಯಾನೇಜರ್ನ ಸಹಾಯದಿಂದ ಯಾವುದೋ ಒಂದು ರೂಪದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂಥದ್ದು, ಅಧಿಕಾರ ವರ್ಗಕ್ಕೆ ಹೋಗುವಂಥದ್ದು, ಅಥವಾ ಸರ್ಕಾರಿ ಜಾಬ್ ಬೇಕಾದ್ರೆ ಸರ್ಕಾರಿ ಜಾಬ್ ಸಿಗುವಂತ ಎಲ್ಲಾ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗಿದೆ. ಖಂಡಿತ ಅದಕ್ಕೆ ಬೇಕಾದ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ರಿಸಲ್ಟ್ ಅನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಡ್ಕೊಂಡೇ ಪಡ್ಕೊಳ್ತೀರಾ. ಅದ್ರ ಜೊತೆಗೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ದಯವಿಟ್ಟು ನಿಮ್ಗೆ ಸ್ಯಾಲ್ರಿ ವಿಚಾರದಲ್ಲಿ ಸ್ವಲ್ಪ ಇರಿಟೇಷನ್ ಇರ್ತದೆ, ಸ್ವಲ್ಪ ತೊಂದರೆಗಳಿರ್ತವೆ, ಅಥವಾ ಜಗಳ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಂಬಳ ಸಾಕಾಗ್ಲಿಲ್ಲ ಇನ್ನೇನೋ ಒಂದು ವಿಚಾರನ ಇಟ್ಕೊಂಡು, ಅಥವಾ ಸ್ಯಾಲ್ರಿ ವಿಚಾರನ ಇಟ್ಕೊಂಡು, ಅಥವಾ ಹಿರಿಯರ ಆಸ್ತಿ ಪಾಸ್ತಿಯನ್ನ ಇಟ್ಕೊಂಡು ಕೂಡ ನೀವು ಜಗಳ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಅನ್ಯಥಾ ಪ್ರಾಬ್ಲಮ್ ಆಗುತ್ತೆ. ಶನಿ ಮಹಾರಾಜ ನಿಮ್ಗೆ ನಾಲ್ಕನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇರೋದ್ರಿಂದ ತಾಯಿ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ತಾಯಿಯ ಆಸೆ ಆಕಾಂಕ್ಷೆಗಳನ್ನ ಪೂರೈಸಿ, ತಾಯಿಗೆ ಬೇಕಾದಂತ ಎಲ್ಲಾ ಸವಲತ್ತುಗಳನ್ನ ಒದಗಿಸಿಕೊಡಿ ಅಂತ ಹೇಳ್ತೇನೆ. ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ಏನಾದ್ರು ಮುಂದುವರಿಬೇಕಾದ್ರೆ ಒಂದು ನೂರು ಬಾರಿ ಯೋಚನೆ ಮಾಡಿ ನೀವು ಮುಂದಡಿ ಇಡ್ಬೇಕಂತ ಅನಿವಾರ್ಯತೆ ಉಂಟು. ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಪಾಸ್ತಿ ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತೀರಂತ ಒಂದು ಇಂಡಿಕೇಶನ್ ಉಂಟು. ಈ ಒಂದು ವಿಚಾರವನ್ನು ಗಮನದಲ್ಲಿರಿಸಿಕೊಳ್ಬೇಕು. ಅದರ ಜೊತೆಗೆ ಸಾಧ್ಯ ಆದ್ರೆ ನಿಮ್ಮಿಂದ ನೀವೇನ್ ಮಾಡ್ಬೇಕು, ಏನಾದ್ರೂ ಪಬ್ಲಿಕ್ಗೆ ಅಂದ್ರೆ ಪಬ್ಲಿಕ್ ಅಂದ್ರೆ ಸಮಾಜಕ್ಕೆ ನಿಮ್ಮಿಂದ ಏನಾದ್ರೂ ಕೊಡ್ಲಿಕ್ಕೆ ಆಗುತ್ತಾ, ದಾನ ಮಾಡ್ಲಿಕ್ಕೆ ಆಗುತ್ತಾ, ಅಥವಾ ಪರ್ಮನೆಂಟ್ ಆದಂತಹ ಒಂದು ಆ ಯಾವ್ದಾದ್ರು ಸವಲತ್ತುಗಳನ್ನ ಸಮಾಜಕ್ಕೆ ಬೇಕಾಗಿ ಕೊಡ್ಲಿಕ್ಕೆ ಆಗುತ್ತಾ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಒಂದು ನೀರಿನ ಒಂದು ನೀರಿನ ಒಂದು ಇದು ಇದು ಟ್ಯಾಂಕ್, ಓಕೆನಾ, ನೀರ್ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಆ ಸಮಾಜಕ್ಕೆ ಬೇಕಾಗಿ ನೀವೇನಾದ್ರೂ ಮಾಡುವ ಒಂದು ಯೋಗ ಭಾಗ್ಯ ಇದೆ. ಬಟ್ ನೀವು ಪ್ರಯತ್ನ ಮಾಡಿದಾಗ ಆಗ್ಬೋದು, ನಿಮ್ಮಿಂದ ಸಾಧ್ಯ ಇದೆ, ಅದನ್ನ ಮಾಡಿ ನೋಡಿ. ಅವಾಗ ಏನಾಗುತ್ತೆ, ಫೋರ್ತ್ ಹೌಸ್ ಶನಿಯಿಂದ ಬರ್ತಕ್ಕಂಥ ಎಲ್ಲಾ ಸಮಸ್ಯೆ ನಿವಾರಣೆ ಆಗುವುದಲ್ಲದೆ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು ನಾನು ಹೇಳಿದ ಟೆಕ್ನಿಕ್ ಅನ್ನು ಫಾಲೋ ಮಾಡಿ. ಆ ನಂತರ ನಿಮ್ಗೆ ನೋಡಿ ಕಾರ್ಯಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತಹ ಜೊತೆಗೆ ಸ್ಟೇಟಸ್ ಕ್ರಿಯೇಟ್ ಆಗುವಂತಹ, ಜೊತೆಗೆ ನಿಮಗೆ ಸರ್ಕಾರಿ ನೌಕರಿ ಸಿಗುವಂತಹ ಎಲ್ಲ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗಿದೆ. ಅದಕ್ಕೆ ಬೇಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾತ್ರ ನೀವು ಮಾಡಲೇಬೇಕು. ಇನ್ನು ಧನುರ್ ಲಗ್ನದವರಿಗೆ ಶನಿ ಮಹಾರಾಜನ ಭ್ರಮಣ ಥರ್ಡ್ ಹೌಸ್ ಅಲ್ಲಿ, ಮೂರನೇ ಮನೆಯಲ್ಲಿ ಶನಿ ಮಹಾರಾಜನ ಭ್ರಮಣ ಆಗ್ತಾ ಉಂಟು. ವಿಶೇಷವಾಗಿ ಧನು ಲಗ್ನ ಧನು ರಾಶಿಯವರಿಗೆ ನೆನ್ಪಿಟ್ಟುಕೊಳ್ಳಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಡಿಸ್ಪ್ಯೂಟ್ ಕ್ರಿಯೇಟ್ ಆಗುತ್ತೆ, ತೊಂದರೆ ಕ್ರಿಯೇಟ್ ಆಗುತ್ತೆ, ಜಗಳಗಳು ಕ್ರಿಯೇಟ್ ಆಗ್ತವೆ. ಅದು ಕೂಡ ಸ್ಯಾಲ್ರಿ ವಿಚಾರವನ್ನು ಇಟ್ಕೊಂಡು, ಹಣಕಾಸಿನ ವಿಚಾರವನ್ನು ಇಟ್ಕೊಂಡು ಅಲ್ಲಿ ತೊಂದರೆ ಕ್ರಿಯೇಟ್ ಆಗುತ್ತೆ. ಡಿಸ್ಪ್ಯೂಟ್ ಅಂತೂ ಆಗಿ ಆಗುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿಸ್ಪ್ಯೂಟ್ ಆಗುವಂತ ಎಲ್ಲಾ ಯೋಗ ಭಾಗ್ಯ ಜಾತಕ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಧನುರ್ ಲಗ್ನದವರು ಎಷ್ಟು ಸಾಧ್ಯನಷ್ಟು ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಒಂದು ನಿಲುವನ್ನು ಭದ್ರಪಡಿಸಿಕೊಳ್ಳಿ. ಅದರ ಜೊತೆ ಯಾರ ಜೊತೆ ಮಾತಾಡ್ಬೇಕಾದ್ರೂ ನೂರು ಬಾರಿ ಯೋಚನೆ ಮಾಡಿ ಮಾತಾಡಿ. ಯಾವುದೇ ಕಾರಣಕ್ಕೂ ವಯಸ್ಸಾದ ವ್ಯಕ್ತಿಗಳಿರ್ಬೋದು, ಅಂಗವಿಕಲ ವ್ಯಕ್ತಿಗಳಿರ್ಬೋದು, ಕಣ್ಣು ಕಾಣದಂತ ವ್ಯಕ್ತಿಗಳಿರ್ಬೋದು, ಅದು ಯಾವ್ದಾದ್ರು ಒಂದು ಆ ನ್ಯೂನ್ಯತೆಯನ್ನು ಹೊಂದಿದಂತ ವ್ಯಕ್ತಿಗಳ ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ವಾದ ವಿವಾದಕ್ಕೆ ಇಳಿಬೇಡಿ ಅಂತ ಹೇಳ್ತಾನೆ. ಇಳಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಅಂತೂ ಕ್ರಿಯೇಟ್ ಆಗಿ ಆಗುತ್ತೆ. ಅದರ ಜೊತೆಗೆ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ನಿಮ್ಗೆ ಒಳ್ಳೆ ಲಾಭ ಬರುವಂತದ್ದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ಲಿಕ್ಕೆ ಮನಸ್ಸಾಗುವಂಥದ್ದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ನೀವು ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ಕೂಡ ಜಾತಕದಲ್ಲಿ ಕ್ರಿಯೇಟ್ ಆಗಿದೆ. ಅದರ ಜೊತೆಗೆ ನೆನ್ಪಿಟ್ಕೊಳ್ಳಿ, ನಿಮ್ಗೆ ಸ್ವಲ್ಪ ಅಫೇರ್ಸ್ ಅದು ಇದು ಬರುವಂತ ಎಲ್ಲಾ ಎಲ್ಲಾ ಯೋಗಗಳು ಜಾತಕದಲ್ಲಿದೆ. ಮದುವೆ ಆಗುವಂತ ಯೋಗಗಳು ಜಾತಕದಲ್ಲಿದೆ. ಥರ್ಡ್ ಹೌಸ್ ಶನಿ ಒಳ್ಳೆ ರಿಸಲ್ಟ್ ಅನ್ನು ನಿಮ್ಗೆ ಪ್ರೊಡ್ಯೂಸ್ ಮಾಡಿಯೇ ಮಾಡ್ತಾನೆ. ನೀವೇನ್ ಮಾಡ್ಬೇಕು, ನಿಮ್ಮ ಒಡ ಹುಟ್ಟಿದವರ ಜೊತೆಗೆ, ನಿಮ್ಮ ಒಡ ಹುಟ್ಟಿದವರು ಯಾರಿದ್ದಾರೆ ಅವ್ರ ಜೊತೆಗೆ, ಮತ್ತೆ ಅಕ್ಕಪಕ್ಕದ ಸರೌಂಡಿಂಗ್ಸ್ ಜನರ ಜೊತೆಗೆ, ಅಥವಾ ಒಡ ಹುಟ್ಟಿದವರಿಗೆ ಸಮಸ್ಯೆ ಇದೆ, ದಯವಿಟ್ಟು ಅವರ ಸಮಸ್ಯೆಗಳನ್ನ ನಿವಾರಣೆ ಮಾಡಿ. ಅದರ ಜೊತೆಗೆ ಅಕ್ಕಪಕ್ಕದ ಮನೆಯವರ ಜೊತೆಗೆ ಒಂದು ಒಳ್ಳೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದರ ಮುಖಾಂತರ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗುವುದೇ ಅಲ್ಲದೆ ಥರ್ಡ್ ಹೌಸ್ ನ ಶನಿ ಮಹಾರಾಜದಿಂದ ಬರ್ತಕ್ಕಂಥ ತೊಂದರೆಗಳು ಸಮೇತ ದೂರ. ಆಕ್ಚುಲಿ ಥರ್ಡ್ ಹೌಸ್ ಶನಿ ಮಹಾರಾಜ ತೊಂದರೆಗಳು ಬರಲ್ಲ, ಬಟ್ ಏನಾಗುತ್ತೆ, ಅವರಿಂದ ನೀವು ಸ್ವಲ್ಪ ಕಷ್ಟವನ್ನ ಪಡಬೇಕಾದಂತ ಅನಿವಾರ್ಯತೆ ಉಂಟು. ಅದಕ್ಕೋಸ್ಕರ ನೀವು ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿದಾಗ ಅದು ಯಾವ ಕಷ್ಟ ಬರಬೇಕಾದ್ರು ನಿಮ್ಮ ಪಾಲಿಗೆ ಬರುವುದಿಲ್ಲ ಅಂತ ಹೇಳ್ತೇನೆ. ನಾನು ನಾನು ಹೇಳಿದ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡಿದಾಗ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ವಿಘ್ನಗಳು, ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ಜಗಳ ಎಲ್ಲ ದೂರ ಆಗ್ಲಿಕ್ಕೆ ಶುರು ಆಗುತ್ತೆ. ಒಳ್ಳೆ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಪಡ್ಕೊಳ್ತೀರಾ ಧನುರಾಶಿ ಧನುರ್ ಲಗ್ನದವರು. ನೆಕ್ಸ್ಟ್ ಮಕರ ರಾಶಿ ಮಕರ ಲಗ್ನದವರಿಗೆ, ಆಹಾ ಮಕರ ರಾಶಿ ಮಕರ ಲಗ್ನದವರಿಗೆ ಜಿಂಗಾಲಾಲ, ಏನು ಸಮಸ್ಯೆ ಇಲ್ಲ. ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂತ ಯೋಗ ಭಾಗ್ಯ, ಒಳ್ಳೆ ಸೋಷಿಯಲ್ ಕನೆಕ್ಷನ್ ಮಾಡ್ತೀರಾ. ಯಾರಲ್ಲಿ ಯೂಟ್ಯೂಬ್ ಅಲ್ಲಿ ಇದ್ದೀರಾ, ಮನೋರಂಜನೆ ಫೀಲ್ಡ್ ಅಲ್ಲಿ ಇದ್ದೀರಾ, ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಏನಾದ್ರೂ ಮಾಡ್ತಾ ಇದ್ದೀರಾ, ಅದರಲ್ಲೆಲ್ಲ ಉನ್ನತ ಮಟ್ಟವನ್ನು ನೋಡುವಂತ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಶನಿ ಮಹಾರಾಜನ ಭ್ರಮಣ ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಆತನ ಮೂಲ ತ್ರಿಕೋನ ರಾಶಿಯಲ್ಲಿ ಆಗ್ತಾ ಇರುವುದರಿಂದ ಖಂಡಿತ ಹಣಕಾಸಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ನೀವು ಮುಕ್ತರಾಗಿ ಬಿಡ್ತೀರಾ. ಅದೇನ್ ಸಮಸ್ಯೆ ಉಂಟು ಅದು ಹೊರಟೋಗುತ್ತೆ, ಏನೆಲ್ಲ ಸಾಲ ಸೋಲ ಇದೆ ಅದು ತೀರಿ ಹೋಗುತ್ತೆ. ಅದರ ಜೊತೆಗೆ ಯಾರೆಲ್ಲ ಯೋಗ್ಯ ವಯಸ್ಕರಿದ್ದಾರೆ ಅವರಿಗೆ ವಿವಾಹವಾಗುವಂತ ಎಲ್ಲಾ ಯೋಗ ಭಾಗ್ಯ ಜಾತಕದಲ್ಲಿ ಕ್ರಿಯೇಟ್ ಆಗಿದೆ. ಅದರ ಜೊತೆಗೆ ನಿಮ್ಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರೀತಿ, ಪ್ರೇಮ, ಅಫೇರ್ಸ್ ಬರುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಯಾರಿಗೆ? ಮಕರ ರಾಶಿ ಮಕರ ಲಗ್ನದವ್ರಿಗೆ ಸ್ವಲ್ಪ ಜಾಗೃತರಾಗಿರಿ, ತಪ್ಪಂತ ಹೇಳುವುದಿಲ್ಲ, ಬಟ್ ಸ್ವಲ್ಪ ಜಾಗೃತರಾಗಿರಿ. ಮದುವೆ ಒಂದು ಆಗಿದ್ರೆ ನಿಮಗೆ ಸಮಸ್ಯೆ ಕೂಡ ಆಗ್ಬೋದು ಅಂತ ಹೇಳ್ದೇನೆ. ಅನ್ಯಥ ಮದುವೆಗೆ ಸಂಬಂಧಪಟ್ಟ ವಿಚಾರ ನೀವು ಪ್ರೊಸೀಡ್ ಆಗುವಂತ ಯೋಗ ಬಗ್ಗೆ ಕ್ರಿಯೇಟ್ ಆಗುತ್ತೆ. ಮಕರ ಲಗ್ನ ಮಕರ ರಾಶಿಯವರಿಗೆ ಒಳ್ಳೆ ರೀತಿಯಲ್ಲಿ ಬಿಸ್ನೆಸ್ ಮಾಡುವಂತ ಯೋಗ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ನ ಯೋಗ, ಅಥವಾ ನಿಮ್ಮ ಪಾರ್ಟ್ನರನ್ನೇ ಬಿಸ್ನೆಸ್ ಅಲ್ಲಿ ವಿನಿಯೋಗ ಮಾಡಿಕೊಂಡು ಅವ್ರ ಜೊತೆ ಕೂಡ ನೀವು ಕಮಾಯಿಸುವಂತ ಯೋಗ ಭಾಗ್ಯ ಕೂಡ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಮಕರ ರಾಶಿ ಮಕರ ಲಗ್ನಕ್ಕೆ ಶನಿ ಮಹಾರಾಜದಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನು ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ.
ಏನು ತೊಂದರೆ ಇಲ್ಲ. ನೀವೇನ್ ಮಾಡ್ಬೇಕು, ನಿಮ್ಮ ಮಾತಿನಲ್ಲಿ ಬಹಳ ಗಮನ ಕೊಡಿ ಅಂತ ಹೇಳಿದ್ರೆ, ನಿಮ್ಮ ಮಾತು ಏನ್ ಮಾತಾಡ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ಕುಟುಂಬದವ್ರ ಜೊತೆ ಹೇಗೆ ಮಾತಾಡ್ತೀರಾ, ಆ ಮಾತಿನಲ್ಲಿ ಬಹಳಷ್ಟು ಗಮನ ಕೊಡಿ. ಆ ಮಾತಿನಲ್ಲಿ ಒಂಥರ ಸತ್ಯತೆ ಇರಲಿ ಅಂತ ಹೇಳ್ತೇನೆ. ಸುಳ್ಳು ಸುಳ್ಳೆ ಮಾತಾಡ್ಲಿಕ್ಕೆ ಹೋದಾಗ ನಾನು ಹೇಳಿದ ಎಲ್ಲಾ ಪ್ರಿಡಿಕ್ಷನ್ಸ್ ಏನುಂಟು ಫೇಲ್ ಆಗುವಂತಹ ಎಲ್ಲಾ ಸಾಧ್ಯತೆಗಳುಂಟು. ಅದಕ್ಕೋಸ್ಕರ ಮಾತಿನಲ್ಲಿ ಗಮನ ಕೊಡಿ. ನಿಮ್ಮ ಕುಟುಂಬದವರಿಗೆ ನಿಮ್ಮಿಂದ ಏನ್ ಸಹಾಯ ಮಾಡ್ಲಿಕ್ಕೆ ಆಗುತ್ತೆ ಮಾಡಿ. ಅದರ ಜೊತೆಗೆ ನೀವೇನ್ ಮಾಡ್ಬೇಕು, ನಿಮ್ಮ ಕುಟುಂಬದಲ್ಲಿ ಯಾವಾಗ ದೈವಿ ಕಾರ್ಯ ಆಗುತ್ತೆ, ದೇವರ ಕೆಲಸ ಆಗುತ್ತೆ, ಅದಕ್ಕೆ ಬೇಕಾಗಿ ಹೆಲ್ಪ್ ಮಾಡಿ ಅಂತ ಹೇಳ್ತೇನೆ. ಆವಾಗ ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದುವರೆಗೆ ಗಳಿಸಿದೆ ಗಳಿಸದೇ ಇರುವಂತಹ ಎಲ್ಲಾ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ನೀವು ಗಳಿಸೇ ಗಳಿಸ್ತೀರಾ ಮಕರ ರಾಶಿ ಮಕರ ಲಗ್ನದ. ಅದೇ ರೀತಿ ಕುಂಭರಾಶಿ ಕುಂಭ ಲಗ್ನದವ್ರಿಗೆ ಲಗ್ನದಲ್ಲಿ ಶನಿ ಮಹಾರಾಜನ ಭ್ರಮಣ ಆಗ್ತಾ ಇದೆ, ರಾಶಿ ಮೇಲೆ ಶನಿ ಮಹಾರಾಜನ ಭ್ರಮಣ ಆಗ್ತಾ ಇದೆ, ಸಾಡೆ ಸಾತಿ ನಡೀತಾ ಉಂಟೀಗ, ಓಕೆ ಪರವಾಗಿಲ್ಲ. ಬಟ್ ನಿಮ್ಗೆ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂಟು. ನಿಮ್ಮ ಶರೀರಕ್ಕೆ ಬೇಕಾಗಿ ಸಮಯ ಕೊಡಿ. ಬೆಳಿಗ್ಗೆ ಎದ್ದು ಯೋಗ ಮಾಡಿ, ಅಥವಾ ನೀವು ಜಾಗಿಂಗ್ ಮಾಡಿ, ಪ್ರಾಣಾಯಾಮ ಮಾಡಿ, ವ್ಯಾಯಾಮ ಮಾಡಿ, ನೀವು ಏನ್ ಬೇಕಾದ್ ಮಾಡಿ. ಬಟ್ ನಿಮ್ಗೆ ನಿಮ್ಮ ದೇಹಕ್ಕೆ ಬೇಕಾಗಿ ಸಮಯ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂಟು. ತುಂಬಾ ಬೇಗ ಹೇಳ್ಬೇಕಾಗುತ್ತೆ. ಸೂರ್ಯ ಹುಟ್ಟುವಾಗ ಹೇಳ್ಬೇಕು, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಹೇಳ್ಬೇಕು, ಸೂರ್ಯ ಮುಳುಗುವಾಗ ನೀವು ಮಲಗಬೇಕು. ಆ ರೀತಿ ಒಂದು ಇಂಪ್ಯಾಕ್ಟ್ ಇದೆ, ಅದನ್ನ ಮಾಡಿ ನೋಡಿ ಅಂತ ಹೇಳ್ತೇನೆ. ಕುಂಭರಾಶಿ ಕುಂಭಲಗ್ನ ತುಂಬಾ ಚೆನ್ನಾಗಿರುತ್ತೆ. ಕಾರ್ಯಕ್ಷೇತ್ರದಲ್ಲಿ ನಾನು ಹೇಳ್ತೀನಿ ಬಹಳ ವಿಶೇಷವಾಗಿ ನಿಮ್ಗೆ ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗುವಂಥದ್ದು. ಕಾರ್ಯಕ್ಷೇತ್ರದಲ್ಲಿ ಒನ್ ಏಯ್ಟಿ ಡಿಗ್ರಿಯ ಪರಿವರ್ತನೆ, ಏನು ಒನ್ ಏಯ್ಟಿ ಡಿಗ್ರಿಯ ಪರಿವರ್ತನೆ, ನೂರ ಎಂಬತ್ತು ಡಿಗ್ರಿಯ ಪರಿವರ್ತನೆ. ನೀವು ಇದ್ದದ್ದು ಬೇರೆ, ಈಗ ಇರುವುದೇ ಬೇರೆ, ಆ ರೀತಿಯಾದ ಒಂದು ಪೊಸಿಷನ್ ಕ್ರಿಯೇಟ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ವಿಶೇಷ ರೀತಿಯ ಪ್ರೋಗ್ರೆಸ್ ಆಗುವಂಥದ್ದು, ಅಲ್ಲಿ ನಿಮ್ಗೆ ಎಲ್ಲೊಂದ್ ಕಡೆ ಆ ಚೇಂಜಸ್ ಆಗುವಂಥದ್ದು ಅಥವಾ ಪರಿವರ್ತನೆ ಬರುವಂತ ಎಲ್ಲ ಯೋಗ ಭಾಗ್ಯ ಜಾತಕಗಳು ಕ್ರಿಯೇಟ್ ಆಗಿದೆ. ಏನು ತೊಂದರೆ ಇಲ್ಲ ಅಂತ ಹೇಳ್ತೇನೆ. ಒಂದೇ ಒಂದು ಗಮನದಲ್ಲಿಸ್ಕೊಳ್ಳಿ. ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಇನ್ ಲಾಸ್ ಯಾರಿದ್ದಾರೆ ಅವ್ರ ಜೊತೆಗೆ ನಿಮ್ಮ ಸಂಬಂಧಗಳನ್ನು ಮೇಂಟೈನ್ ಮಾಡಿ, ನಿಮ್ಮ ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ ಪಾರ್ಟ್ನರ್ನ ಕುಟುಂಬದವ್ರ ಜೊತೆಗೆ ಒಳ್ಳೆ ಸಂಬಂಧಗಳನ್ನು ಮೇಂಟೈನ್ ಮಾಡಿ ಅಂತ ಹೇಳ್ತೇನೆ. ಸ್ವಲ್ಪ ದಾನ ಧರ್ಮ ಮಾಡುವಂತಹ ಒಂದು, ಅಥವಾ ಯಾರಾದ್ರೂ ಈ ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಆ ಮಕ್ಕಳಿಗೆ ಊಟ ಕೊಡಿಸಿ, ಅಥವಾ ಅವ್ರಿಗೆ ಆ ಎಜುಕೇಶನ್ ರಿಲೇಟೆಡ್ ಏನಾದ್ರು ಕೊಡಿಸಿ. ಕುಂಭರಾಶಿ ಕುಂಭ ಲಗ್ನದವರು ಇದು ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ. ಒಟ್ಟಾರೆ ನೋಡ್ಲಿಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಶೇಷ ರೀತಿಯಲ್ಲಿ ಕುಂಭರಾಶಿ ಕುಂಭ ಲಗ್ನದವರಿಗೆ ಕಾರ್ಯಕ್ಷೇತ್ರದಲ್ಲಿ ಒನ್ ಏಯ್ಟಿ ಡಿಗ್ರಿಯ ಪರಿವರ್ತನೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ನಿಮ್ಮ ಶರೀರದ ಬಗ್ಗೆ ಬಹಳ ಗಮನ ಇರಲಿ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ಅಷ್ಟು ಮಾಡಿದಾಗ ರಿಸಲ್ಟ್ ಅನ್ನು ಪಡ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯ ನಿಮಗೆ ಬೇಕಾಗಿಲ್ಲ. ಕೊನೆಯದಾಗಿ ಮೀನರಾಶಿ ಮೀನ ಲಗ್ನದವರಿಗೆ ಶನಿ ಮಹಾರಾಜ ಹನ್ನೆರಡನೇ ಮನೆ ಟ್ವೆಲ್ತ್ ಹೌಸ್ ಅಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಪರವಾಗಿಲ್ಲ, ಟ್ವೆಲ್ತ್ ಹೌಸ್ ಅಲ್ಲಿ ಅಂದ್ರೆ ಖರ್ಚು ವೆಚ್ಚದ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಬೇಕಾದಂತ ಅನಿವಾರ್ಯತೆ ಉಂಟು. ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ ನಿಮಗೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ನೀವು ಮೇಲಾಧಿಕಾರಿ ಆಗುವಂಥದ್ದು, ನೀವು ಮ್ಯಾನೇಜರ್ ಆಗುವಂಥದ್ದು, ನಿಮಗೆ ಉನ್ನತ ಮಟ್ಟ ಪ್ರಾಪ್ತವಾಗುವಂಥದ್ದು ದೇವರ ದಯದಿಂದ, ದೈವಿ ಬಲದಿಂದ, ಅಥವಾ ನಿಮ್ಮ ಹೈಯರ್ ಎಜುಕೇಶನ್ ಇಂದ, ಅಥವಾ ತಂದೆಯ ಸಹಾಯದಿಂದ, ಅಥವಾ ಗುರುಗಳ ಸಹಾಯದಿಂದ, ಅಥವಾ ನೀವು ಕಾರ್ಯಕ್ಷೇತ್ರದಲ್ಲಿ ಇದ್ದೀರಾ ಅಲ್ಲಿನ ಮೇಲಾಧಿಕಾರಿಗಳ ಸಹಾಯದಿಂದಲೇ ಉನ್ನತ ಮಟ್ಟಕ್ಕೆ ಹೋಗುವಂತ ಎಲ್ಲಾ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟವನ್ನು ಅಲಂಕರಿಸ್ತಿರಂತ ಇಂಡಿಕೇಶನ್ ಅಂತೂ ಇದ್ದೇ ಇದೆ. ನಿಮಗೂ ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ ಅಂತ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ನೀವೇನ್ ಮಾಡ್ಬೇಕು, ಆದಷ್ಟು ಯಾವ್ದಾದ್ರು ಅನಾಥಾಶ್ರಮಕ್ಕೆ ನಿಮ್ಮಿಂದ ಏನ್ ಸಾಧ್ಯವೋ ಅದನ್ನ ರೇಷನ್ ಆದ್ರೂ ರೇಷನ್, ರೈಸ್ ಆದ್ರೆ ರೈಸ್, ಅಕ್ಕಿ ಆದ್ರೆ ಅಕ್ಕಿ, ಏನ್ ಬೇಕಾದ್ರೆ ಅದನ್ನ ನಿಮ್ಮ ಅನಾಥಾಶ್ರಮಕ್ಕೆ ದಾನ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಮೀನರಾಶಿ ಮೀನ ಲಗ್ನದವರಿಗೆ ಒಂದೊಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಸೊ ಇದನ್ನ ನೀವೇನ್ ಮಾಡ್ಬೇಕು, ಫಾಲೋ ಮಾಡಿ ನೋಡ್ಬೇಕು. ಜೊತೆಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಡ್ ಆಗದ್ರೊಳಗೆ ಆ ಮೇಲಾಧಿಕಾರಿಗಳ ಒಂದು ಕುರ್ಚಿಯಲ್ಲಿ ನೀವಿರ್ತೀರಾ, ಅಥವಾ ಮ್ಯಾನೇಜರ್ ಹುದ್ದೆಯಲ್ಲಿ ನೀವಿರ್ತೀರಾ, ಅಥವಾ ಸ್ಟೇಟಸ್ ಡೆವಲಪ್ಮೆಂಟ್ ಆಗುತ್ತೆ, ಅಥವಾ ಯಾವ್ದಾದ್ರು ಒಂದು ಒಳ್ಳೆಯ ಕೆಲಸ ಅಂದ್ರೆ ನಿಮ್ಗೆ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡೋದು ಒಳ್ಳೆ ಕೆಲಸದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಇರ್ತೀರಾ ಅಂತಂದು ಬರೇ ಏನ್ ಮಾಡ್ಬೇಕು, ಪ್ರಿಕಾಷನ್ ಏನ್ ತಗೊಳ್ಬೇಕು, ನೀವು ಯಾವ್ದಾದ್ರು ಅನಾಥಾಶ್ರಮಕ್ಕೆ ದಾನ ಮಾಡುವಂತಹ ಪ್ರಕ್ರಿಯೆಯನ್ನ ಬೆಳೆಸ್ಕೊಳ್ಬೇಕಾದ ಅನಿವಾರ್ಯತೆ ಇಷ್ಟು ಮಾಡಿದಾಗ ಶನಿ ಮಹಾರಾಜರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ನಾನು ಹೇಳಿದ ಎಲ್ಲಾ ಪ್ರೆಡಿಕ್ಷನ್ ಕೂಡ ಅಲ್ಲಿ ನಿಜ ಆಗಿ. ಈಗ ಗೊತ್ತಾಯ್ತು ನಿಮ್ಗೆ ಹನ್ನೆರಡು ರಾಶಿಗಳು ಅಂದ್ರೆ ಮೇಷದಿಂದ ಹಿಡಿದು ಮೀನ ರಾಶಿ ಮೀನ ಲಗ್ನದವರೆಗೆ ಕೂಡ ಶನಿ ಮಹಾರಾಜ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತಾನೆ ನೋಡಿ. ನಾನಿಲ್ಲಿ ಬಹಳ ಶಾರ್ಟ್ ಆಗಿ ಬಹಳ ಸ್ವೀಟ್ ಆಗಿ ಹೇಳಿದ್ದೇನೆ. ವಿಡಿಯೋ ಲೆಂತ್ ಆಗೋದು ನನಗೆ ಬೇಕಾಗಿಲ್ಲ, ಯಾಕಂದ್ರೆ ವಿಡಿಯೋ ಲೆಂತ್ ಆಗಿ ಯಾರು ಕೂಡ ನೋಡಲ್ಲ, ನೋಡೋಕೆ ಇಷ್ಟಪಡಲ್ಲ, ಈ ಪರಿಸ್ಥಿತಿ ಉಂಟು. ಅದಕ್ಕೋಸ್ಕರ ಬಹಳ ಸ್ವೀಟ್ ಆಗಿ ಶಾರ್ಟ್ ಆಗಿ ಹೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಡಿಯೋ ಮಾಡಿ ಬೇರೆ ಬೇರೆ ಆಯಾಮಗಳಲ್ಲಿ ಶನಿ ಮಹಾರಾಜ ಏನು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಅದರ ಬಗ್ಗೆ ನಾನು ಖಂಡಿತ ಹೇಳಿಕೊಡಬಲ್ಲೆ. ನಾನು ಹೇಳಿದಂತ ಇದನ್ನ ನೀವು ಬರೆದಿಟ್ಕೊಂಡು ಅದರ ಅಕ್ಯುರೇಸಿನ ಚೆಕ್ ಮಾಡಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ನೆನ್ಪಿಟ್ಕೊಳ್ಳಿ, ಬರುವ ವರ್ಷಕ್ಕೆ ಫರ್ದರ್ ಏನ್ ರಿಸಲ್ಟ್ ಇರ್ತದೆ ಅದನ್ನ ಹೇಳಿಕೊಡ್ತೇನೆ. ಯಾರೆಲ್ಲ ಇದುವರೆಗೆ ಭೂಮಿ ವಿಚಾರ ಮನೆ ವಿಚಾರದಲ್ಲಿ ಸಂಕಟ ಅನುಭವಿಸ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ಮನೆ ಕಟ್ಟುವಂತ ಯೋಗ ಭಾಗ್ಯ, ಭೂಮಿ ಖರೀದಿ ಮಾಡುವಂತ ಯೋಗ ಭಾಗ್ಯ, ಜೊತೆಗೆ ನೀವು ಗಾಡಿ ವಾಹನ ಏನ್ ಬೇಕಾದ್ರೂ ಕೂಡ ಖರೀದಿ ಮಾಡುವಂತ ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಇನ್ನು ಕೆಲವರಿಗೆಲ್ಲ ಮನೆ ಮಾರ್ಬೇಕು, ಜಾಗ ಮಾರ್ಬೇಕು, ವಾಹನ ಮಾರ್ಬೇಕು, ಇನ್ನೇನು ಫರ್ದರ್ ಫರ್ದರ್ ಓಕೆನಾ. ಸೊ ಅದರಲ್ಲೆಲ್ಲ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಬಗ್ಗೆ ಆಲ್ರೆಡಿ ಕ್ರಿಯೇಟ್ ಆಗಿರುವಂತದ್ದು. ಹಾಗಾದ್ರೆ ಬರುವ ವರ್ಷ ನಿಮ್ಗೆ ಏನಿರ್ತದೆ, ಎಲ್ಲ ಒಂದ್ ಕಡೆ ಭೂಮಿ ವಿಚಾರ, ಮನೆ, ಇದು ಎಲ್ರಿಗೂ ಕೂಡ ಓಕೆನಾ, ಒಬ್ರಿಗಂತಲ್ಲ ಎಲ್ಲರಿಗೂ ಕೂಡ ಬರುವ ವರ್ಷ ಭೂಮಿ ವಿಚಾರ, ಮನೆ ವಿಚಾರ, ವಾಹನದ ವಿಚಾರ, ಮನೆ ಕನ್ಸ್ಟ್ರಕ್ಷನ್ ವಿಚಾರ, ಮನೆ ಮಾರುವ ವಿಚಾರ, ಜಾಗ ಮಾರುವ ವಿಚಾರ, ವಾಹನ ಮಾರುವ ವಿಚಾರ, ತಾಯಿಯ ವಿಚಾರ, ನಿಮ್ಮ ಯಾರಿಗಾದ್ರೂ ಪ್ರಾಥಮಿಕ ಹಂತದ ಶಿಕ್ಷಣದ ವಿಚಾರ, ಇದೆಲ್ಲ ಕೂಡ ಬಹಳ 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 ಫೇವರಬಲ್ ರಿಸಲ್ಟ್ ಅನ್ನ ಬರುವ ವರ್ಷ ನಿಮ್ಗೆ ತಂದುಕೊಡುತ್ತೆ. ತಾಯಿಯ ತಾಯಿಯ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿ, ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ, ತಾಯಿಯ ಜೊತೆಗಿರಿ, ತಾಯಿಯನ್ನ ಪ್ರೀತಿಸಿ, ತಾಯಿಯನ್ನ ಅಪ್ಪಿಕೊಳ್ಳಿ. ಅವರ ಜೊತೆಗೆ ಇದ್ದುಕೊಂಡು ನೀವು ಇರುವುದೇ ಆದ್ರೆ, ಅಥವಾ ಅವ್ರಿಗೆ ಅವರ ಇಚ್ಛೆಗಳನ್ನ ನೀವು ಪೂರೈಕೆ ಮಾಡುವುದಾದ್ರೆ, ಅವರ ಮಾತನ್ನ ಕೇಳುವುದೇ ಆದ್ರೆ, ಬರುವ ವರ್ಷ ನೀವು ಮನೆ ಕಟ್ಟುವುದ್ರಲ್ಲಿ ಯಾರು ಕೂಡ ನಿಮ್ಮನ್ನ ತಡಿಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಪ್ರೊಡ್ಯೂಸ್ ಆಗುತ್ತೆ ಓಕೆನಾ. ಒಂದನೇ ವಿಚಾರ. ಎರಡನೇ ವಿಚಾರ ಏನುಂಟು, ಎಲ್ಲರಿಗೂ ಕೂಡ ಒಂದು ಮಾತು ಹೇಳ್ತೀನಿ, ಎಲ್ರಿಗೂ ಕೂಡ, ಯಾರಿಗೆಲ್ಲ ಮದುವೆ ಆಗಿದೆ, ಯಾರಿಗೆಲ್ಲ ಮದುವೆ ಆಗಿದೆ, ನಿಮ್ಮ ಪಾರ್ಟ್ನರ್ನ ಒಂದು ಆಸ್ತಿ ಓಕೆ, ನಿಮ್ಮ ಪಾರ್ಟ್ನರ್ನ, ಈಗ ಹೆಂಡತಿ ಆದ್ರೆ ಗಂಡನ ಮನೆಯ ಆಸ್ತಿ, ಗಂಡ ಆದ್ರೆ ಹೆಂಡತಿ ಮನೆ ಆಸ್ತಿ, ಅದ್ರಲ್ಲಿ ಏನೆಲ್ಲ ಇದುವರೆಗೆ ಡಿಸ್ಪ್ಯೂಟ್ಸ್ ಇದೆ, ಅದ್ರಲ್ಲಿ ಏನೆಲ್ಲ ಇದುವರೆಗೆ ಪ್ರಾಬ್ಲಮ್ ಇದೆ, ಆ ಎಲ್ಲಾ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುವಂಥದ್ದು. ಕೆಲವರಿಗೆ ಪ್ರಾಬ್ಲಮ್ ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನೀವು ಈಗ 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 ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಧನು ಲಗ್ನ ಜಾತಕ, ಧನು ಲಗ್ನ ಜಾತಕಕ್ಕೆ ಏನಾಗುತ್ತೆ, ನಿಮ್ಮ ಪಾಠ ಈಗ ಧನು ಲಗ್ನ ಜಾತಕ ಫಿಮೇಲ್ ಜಾತಕ ಅಂತ ಇಟ್ಕೊಳ್ಳಿ. ಫಿಮೇಲ್ ಜಾತಕಕ್ಕೆ ಗಂಡನ ಆಸ್ತಿಯ ವಿಚಾರದಲ್ಲಿ ಡಿಸ್ಪ್ಯೂಟ್ ಇರುತ್ತೆ ಬರುವ ವರ್ಷ ಖಂಡಿತ, ರೈಟಾ? ಬಟ್ ನೀವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಎಲ್ಲ ಡಿಸ್ಪ್ಯೂಟ್ಸ್ ಅನ್ನ ನಿವಾರಣೆ ಮಾಡಿ ಮನೆ ಕಟ್ಟುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಚಿಂತೆ ಮಾಡುವಂತ ಅಗತ್ಯ ಯಾರಿಗೂ ಕೂಡ ಇಲ್ಲ. ಇನ್ನು ಒಂದು ಮನಸ್ಸಲ್ಲಿ ಥಾಟ್ಸ್ ಅನ್ನ ಹಾಕೊಳ್ಳಿ, ನನ್ಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮನೆ ಆಗ್ಬೇಕಪ್ಪ, ಆ ಥಾಟ್ಸ್ ಅನ್ನ ಹಾಕೊಂಡಾಗ ಕೂಡ ಪ್ರಕೃತಿ ಪರಮಾತ್ಮ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ತಯಾರಾಗಿರ್ತಾರೆ, ಅವ್ರ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡಿಯೇ ಮಾಡ್ತಾರೆ. ಇನ್ನೊಂದು ಮಾತು ನೆನ್ಪಿಟ್ಕೊಳ್ಳಿ, ಬರುವ ವರ್ಷ ಬಹಳ ವಿಶೇಷವಾಗಿ ಆ ಸ್ವಲ್ಪ ಪ್ರಕೃತಿ ವಿಕೋಪಗಳು ಏನಾಗ್ತವೆ, ಅದರಲ್ಲಿ ಜಲಪ್ರಳಯ, ಬಹಳ ವಿಶೇಷವಾಗಿ ಜಲಪ್ರಳಯ ಮತ್ತೆ ಅರ್ಥ್ಕ್ವೇಕ್ ಆಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನಾನು ಅದರ ಬಗ್ಗೆ ಶಕುನಗಳನ್ನ ನೋಡಿದಾಗ ಭಾರತ ದೇಶದಲ್ಲಿ ಆ ಅಂತಹ ಒಂದು ಅರ್ಥ್ಕ್ವೇಕ್ ಆಗ್ಲಿ ಅಥವಾ ಅಂತಹ ಒಂದು ಜಲಪ್ರಳಯ ಆಗ್ಲಿ ಕಂಡು ಬರುವ ಸಾಧ್ಯತೆ ತೀರಾ ಕಡಿಮೆ, ಬಟ್ ಆಗುತ್ತೆ. ಬಟ್ ಅಂತ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡೋದಿಲ್ಲ ಅಂತ ಬಂದಿದೆ. ಅದರಿಂದಾಗಿ ಹೆದರುವಂತ ಅವಶ್ಯಕತೆ ಇಲ್ಲ. ಬಟ್ ನಿಮ್ಗೆ ಅದು ಕೇಳಲಿಕ್ಕೆ ಸಿಗುತ್ತೆ. ಯಾರಿಗೆ ಈಗ ನೋಡಿ, ಎರಡ್ ಸಾವಿರದ ಇಪ್ಪತ್ಮೂರು ಕಳೆದಾಗ ನಾನು ಮೊದಲೇ ಹೇಳಿದ್ದೇನೆ, ಅಗ್ನಿ ದುರಂತಗಳು ಆಗ್ತವೆ. ಅಗ್ನಿ ದುರ ಎಷ್ಟು ಅಗ್ನಿ ದುರಂತಗಳನ್ನ ನೀವು ನೋಡಿದ್ದೀರಾ, ಎಷ್ಟು ಮಟ್ಟದಲ್ಲಿ ಅಗ್ನಿ ದುರಂತಗಳು ನೋಡ್ತಾ ಹೋಗಿದ್ದೀರಾ ಆ ಅಲ್ವಾ? ಎಲ್ಲರೂ ಕೂಡ ನೋಡಿರ್ತೀರಾ, ನಿಮ್ಗೆ ಗೊತ್ತಿರುತ್ತೆ. ಅದೇ ಬರುವ ವರ್ಷ ಏನಾಗುತ್ತೆ, ಜಲಪ್ರಳಯ ಮತ್ತೆ ಅರ್ಥ್ಕ್ವೇಕ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಇರುವುದರಿಂದ ನಾವು ಪ್ರಾರ್ಥನೆ ಮಾಡೋಣ, ಅದಕ್ಕಿಂತ ಹೆಚ್ಚು ನಮ್ಮಿಂದ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಪ್ರಕೃತಿ ವಿಕೋಪ ಏನಿದೆ ಅದು ಬಂದೇ ಬರುತ್ತೆ. ಬಟ್ ನಮ್ಮ ಪಾಲಿಗೆ ಅಂತ ದೊಡ್ಡ ಮಟ್ಟಿಗೆ ಬರುವುದಿಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ನಮ್ಗೆ ಹೆದರುವಂತ ಅವಶ್ಯಕತೆಗಳು ಖಂಡಿತ ಇಲ್ಲ. ಬರುವ ವರ್ಷ ಏನಾಗುತ್ತೆ, ನಿಮ್ಗೆ ವಿಶೇಷವಾಗಿ ಗುರುವಿನ ಕೃಪೆ, ಗುರುವಿನ ದೇವಸ್ಥಾನಕ್ಕೆ ಹೋಗಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಅಥವಾ ಯಾವುದೇ ಗುರುಗಳ ಟೆಂಪಲ್ಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದರ ಮುಖಾಂತರ ಒಂದೊಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ಪ್ರತಿಯೊಬ್ಬರಿಗೂ ಕೂಡ ನಿರ್ಮಾಣ ಆಗಿ ಆಗುತ್ತೆ. ದಯವಿಟ್ಟು ಇದರ ಫಾಲೋ ಮಾಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನ ನೀವು ಅನುಭವಿಸಿ ಅನುಭವಿಸ್ತೀರಾ. ಮತ್ತೊಮ್ಮೆ ನಿಮ್ ಜೊತೆ ಹೇಳ್ಕೊಳ್ತಾ ಇದ್ದೇನೆ, ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಗೆ ಸದ್ಯದಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಬೇಕಾಗಿದ್ದಾರೆ, ದಯವಿಟ್ಟು ಅದಕ್ಕೋಸ್ಕರ ನಿಮ್ಮ ನಿಮ್ಮವರಿಗೆ ಹೇಳಿ ಇದನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ಹತ್ತು ಸಾವಿರ ಸಬ್ಸ್ಕ್ರೈಬರ್ ಬೇಕು ನಿಮ್ಗೆ. ಆದಷ್ಟು ಜ್ಯೋತಿಷ ಜ್ಯೋತಿಷ್ಯದ ರಹಸ್ಯಗಳು, ಆ ವಾಸ್ತುವಿನ ರಹಸ್ಯಗಳು, ಸಂಖ್ಯಾಶಾಸ್ತ್ರದ ರಹಸ್ಯಗಳನ್ನು ತಿಳಿಸುವಂತ ಕೆಲಸವನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇನೆ. ದಯವಿಟ್ಟು ವಿಡಿಯೋವನ್ನ ನೋಡಿ ಹಾಗೇನೆ ಹೋಗ್ಬೇಡಿ, ಸಬ್ಸ್ಕ್ರೈಬ್ ಮಾಡಿನೇ ಹೋಗಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನು ಕೂಡ ನೀವು ನಾವು ಎಲ್ಲರೂ ಕೂಡ ಪಡ್ಕೊಳ್ಬಹುದು. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತೇವೆ, ಶಾರ್ಟ್ ಆಗಿ ಸ್ವೀಟ್ ಆಗಿ. ಯಾಕಂದ್ರೆ ಬರುವ ವರ್ಷ ಶನಿಯ ವರ್ಷ, ಶನಿಯ ವರ್ಷ ಆಗಿರೋದ್ರಿಂದ ಕರ್ಮಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಮಾತ್ರ ಮಾತಾಡಿದ್ದೀನಿ ನಾನು, ಬೇರೆ ವಿಚಾರ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಭಾವದ್ಭಾವ ಮಾತಾಡ್ಬೇಕಾದ್ರೆ ಸಾಧಾರಣ ಮಟ್ಟಿಗೆ ಅರ್ಧ ಗಂಟೆಗಳ ಕಾಲ ಬೇಕು ಒಬ್ಬ ವ್ಯಕ್ತಿಯ ಒಬ್ಬ ವ್ಯಕ್ತಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಪ್ರೆಡಿಕ್ಷನ್ ಮಾಡಿ ನಾನು ತೋರಿಸ್ಬೇಕಾದ್ರೆ, ರೈಟ್ ತಾನೆ? ಬಟ್ ವಿಡಿಯೋ ಲೆಂತ್ ಆಗುತ್ತೆ, ಮಾಡಕ್ಕಾಗಲ್ಲ, ಪ್ರಾಬ್ಲಮ್ ಆಗ್ಬೋದು, ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ. ಬಟ್ ಇದನ್ನ ಅನುಸರಿಸಲಿಕ್ಕೆ ಪ್ರಯತ್ನ ಮಾಡಿ, ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ, ಪರಿಹಾರಗಳನ್ನ ಫಾಲೋ ಮಾಡಿ, ತುಂಬಾನೇ ಚೆನ್ನಾಗಿರ್ತೀರ. ಓಕೆನಾ? ಗೊತ್ತಾಯ್ತು. ಈಗೇನ್ ಮಾಡೋಣ, ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಪ್ಪ. ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂತಹ ಎಲ್ಲಾ ನಮ್ಮ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ, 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 ಬಬಾಯ್.